ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಸೆಪ್ಟೆಂಬರ್ ಫಿಫ್ಟೀನ್ ಟು ಥರ್ಟಿವರೆಗಿನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಾನು ಇಲ್ಲಿವರೆಗೂ ನೀಡ್ತಾ ಬಂದಿರೋ ಮಾಹಿತಿ ಇಷ್ಟ ಆಗಿದ್ರೆ ಖಂಡಿತ ಶೇರ್ ಮಾಡಿ. ಪರ್ಸ್ನಲ್ ರೀಡಿಂಗ್ ಏನಾದರೂ ಬೇಕಾಗಿದ್ದರೆ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ. ಮೀನ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್ ಫೂಲ್ ಕಾರ್ಡ್ ಬಂದಿದೆ, ಸೆಕೆಂಡ್ ಕಾರ್ಡ್ ಹ್ಯಾಂಗ್ಮ್ಯಾನ್ ಬಂದಿದೆ. ನೀವು ಆಲ್ರೆಡಿ ನಿಮ್ಮ ಪರ್ಸನ್ಗೆ ಚಾನ್ಸ್ ಕೊಟ್ಟಿದ್ದೀರಾ ಅಂತ ಅಂದ್ಕೊಳ್ತೀನಿ, ಬಟ್ you stuck ಅಂತ ಅನ್ನಿಸ್ತಾ ಇದೆ ನಿಮಗೆ. ಡಿಲೇ, ಅಲ್ಲಿಂದ ಯಾವುದೇ ಚೇಂಜಸ್ ನೋಡೋಕ್ಕೆ ಸಿಗ್ತಾ ಇಲ್ಲ. But you invest invested so much energy and time ಅಂತ ಹೇಳ್ಬೋದು. ಬಟ್ ಇನ್ನೂ ಇದನ್ನು ಮುಂದುವರ್ಸೋಕ್ಕೆ ನಿಮ್ಗೆ ಆಗ್ತಾ ಇಲ್ಲ ಅಂತ ಅನಿಸ್ಬೋದು. ಸೆಕೆಂಡ್ ಚಾನ್ಸ್ ಕೊಟ್ಟ ಮೇಲೂ you feel like that ಅನಿಸ್ಬೋದು. ಹ್ಯಾಂಗ್ಮ್ಯಾನ್ is stuck ಆಗಿದ್ದೀನಿ ಲೈಫಲ್ಲಿ, ಮುಂದೆನೂ ಇಲ್ಲ ಹಿಂದೆನೂ ಇಲ್ಲ ಅಂತ ಅನ್ನಿಸ್ಬೋದು ನಿಮಗೆ ಮೀನ ರಾಶಿಯವ್ರಿಗೆ. Third card eight of cups ಬಂದಿದೆ. ಆಲ್ಮೋಸ್ಟ್ ವಾಕ್ ಅವೇ ಆಗ್ತೀರಾ, ಆ ಪರ್ಸನ್ನ ಬಿಟ್ಟು ಬ್ರೇಕಪ್ ಮಾಡ್ಕೊಂಡಿದ್ದೀರಾ, ಸಪ್ರೇಟೆಡ್ ಎನರ್ಜಿ ಇದೆ ಅಂತ ಹೇಳ್ಬೋದು. ಕೆಲವ್ರಿಗೆ ಡೆತ್ ಕಾರ್ಡ್ ಬಂದಿರೋದ್ರಿಂದ ಫಿಫ್ತ್ ಕಾರ್ಡ್ ನನಗೆ ಕ್ವೀನ್ ಕ್ವೀನ್ ಆಫ್ ವಾಂಡ್ಸ್ ಇದೆ, ಫೋರ್ತ್ ಡೆತ್ ಕಾರ್ಡ್ ಜೊತೆಗೆ you have closed ಅಂತ ಹೇಳ್ಬೋದು. ಆಲ್ರೆಡಿ ನೋ ಅಂತ ಹೇಳಿದ್ದೀರಾ, ಎಕ್ಸ್ಪ್ಲೇನು ಮಾಡಿದ್ದೀರಾ, it's a waste of time ಅಂತ ನೀವು ಅನಿಸಿದೆ. ನಾವು ಲೈಕ್ ನಾವು ಹೇಳ್ತೀವಲ್ವ, ನಾವೊಂದು ಯೋಚನೆ ಮಾಡಿದರೆ ಯುನಿ ಯೂನಿವರ್ಸ್ ಒಂದು ಯೋಚನೆ ಮಾಡುತ್ತೆ. ಆ ವ್ಯಕ್ತಿ ನಿಮ್ಮನ್ನು ಬಿಡ್ತಾ ಇಲ್ಲ. Sixth card eight of wands ಬಂದಿರುವ ಅವರು ಪದೇ ಪದೇ ನಿಮಗೆ ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ನನ್ನ ತಪ್ಪಾಯಿತು ಅನ್ನೋದು, ಚಾನ್ಸ್ ಕೇಳೋದು ಮಾಡ್ತಾ ಇದ್ದಾರೆ ಕೆಲವ್ರಿಗೆ ಅಂತ ಹೇಳ್ಬೋದು. ಸೆವೆನ್ ಸಾರಿ ಕೇಳ್ಬೋದು. ಸೆವೆಂತ್ ಕಾರ್ಡ್ ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ತುಂಬ ಎಕ್ಸಾಸ್ಟೆಡ್ ಲೈಫ್ ಅಂತ ಅನಿಸಿದೆ. ಮುಂಚೆ ನೀವು ಚಿಕ್ಕ ಪುಟ್ಟ ವಿಷಯನೂ ಎಂಜಾಯ್ ಮಾಡ್ತಿದ್ರಿ, ಎಲ್ಲಿಗಾದರೂ ಹೋದರೆ ಮಾಡಿದರೆ ನಿಮಗೆ ಯಾವ ವಿಷಯದಲ್ಲಿ ಖುಷಿ ಸಿಗ್ತಾಯಿತ್ತೋ ಇವಾಗ ಆ ವಸ್ತು ಸಿಗಲಿ, ಆ ಜಾಗಕ್ಕೆ ಹೋಗಲಿ, ಅದನ್ನು ತಿನ್ನಲಿ, ಶಾಪಿಂಗ್ ಮಾಡಲಿ, ಏನೇ ಆಗಲಿ, ಮುಂಚೆ ಇದ್ದಷ್ಟು ಸ್ಪಾರ್ಕ್ ಇಲ್ಲ ನಿಮ್ಮ ಹತ್ರ. ಜೀವನನ ಅನುಭವಿಸೋದನ್ನು ನೀವು ಬಿಟ್ಟಿದ್ದೀರಾ, ಲೈಫ್ನ ಎಂಜಾಯ್ ಮಾಡೋದನ್ನು ಸ್ಟಾಪ್ ಮಾಡಿದ್ದೀರಾ ಅಂತ ಕಾರ್ಡ್ಸಲ್ಲಿ ಹೇಳ್ತಾ ಇದೆ. You feel like one day ಆ ಸ್ಪಾರ್ಕ್ ವಾಪಸ್ ಬರ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಾ. ಸೊ ಟೆನ್ ಆಫ್ ಸಾರ್ಡ್ಸ್ ಕೂಡ ಕಾರ್ಡ್ ಇದೆ ನನಗೆ, ಡೆವಿಲ್ ಕಾರ್ಡ್ ಕೂಡ ಭಾಳ ಬಂದಿದೆ. Someone is not ready to let go you ಅನ್ಬೋದು. ನೀವು ಅಥವಾ other person, I don't know, ಬಿಡೋಕೆ ರೆಡಿ ಇಲ್ಲ, ಅವರೇ ಬೇಕು ಅಂತ ನೀವು ಸ್ಟಿಕ್ ಆಗಿದ್ದೀರಾ ಅಥವಾ ನೀವೇ ಬೇಕು ಅವ್ರಂತ. ಒನ್ ಆಫ್ you ನಿಮ್ಮ ಮೈಂಡ್ನ ಮಾಡ್ಕೊಂಡು ಬಿಟ್ಟಿದ್ದೀರಾ, ಮುಂದೆ ನಾನು ಕಂಟಿನ್ಯೂ ಮಾಡಲ್ಲ, ನಾನು ಬ್ರೇಕಪ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನಾನು ಸ್ಟಿಕ್ ಆಗಿರ್ತೀನಿ ಅಂತ. But someone can't let go of you ಅಂತ ಹೇಳ್ಬೋದು. ಒಂದು ವಿಷಯನ ನೆನಪಲ್ಲಿಟ್ಕೊಳ್ಳಿ, ಯಾವಾಗಲಾದರೂ ನಿಮಗೆ magician with devil card ಕಾಂಬಿನೇಷನ್ನಲ್ಲಿ ಬಂದರೆ ಸಮಥಿಂಗ್ ನೀವು other person, I don't know, ಇದನ್ನು ಹೇಳಬೇಕು ಬಿಡಬೇಕೋ ಗೊತ್ತಿಲ್ಲ, ನಿಮಗೇನಾದರೂ ನಂಬಿಕೆ ಇದ್ದರೆ ಈ ಅಕಲ್ಟಿಸಮ್ ಗೊತ್ತಿದೆಯಾ ನಿಮಗೆ? ಬ್ಲ್ಯಾಕ್ ಮ್ಯಾಜಿಕ್ ಥರ ನೀವು ಅಥವಾ ಅದರ್ ಪರ್ಸನ್ನು ಟ್ರೈ ಮಾಡ್ತಾಯಿದ್ದೀರಾ ಅವರೇ ಬೇಕು ಅಂತ. ಮೇ ಬಿ ನೀವು ಮ್ಯಾರಿಡ್ ಆಗಿರ್ಬೋದು, ಸಪ್ರೇಟೆಡ್ ಆಗಿ ಬೇರೆ ಬೇರೆ ಇರ್ತಾ ಇರ್ಬೋದು, ಮೇ ಬಿ ಡಿವೋರ್ಸ್ಗೆ ಅಪ್ಲೈ ಆಗಿರ್ಬೋದು. Something someone is investing so much money in that things ಅಂತ ಹೇಳ್ಬೋದು. That are dark magic ಅಂತ ಹೇಳ್ತೀವಲ್ವ, ಆ ಥರ. Be very careful. In case devil ಇರೋದ್ರಿಂದ, ಟೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ, ಇತ್ತೀಚೆಗೆ ನಮ್ಮ ನಿಮ್ಮ ಲೈಫಲ್ಲಿ ಯಾರಾದರೂ ಬಂದಿದ್ದರೆ, ತುಂಬ ಅವ್ರ ಮೇಲೆ ನಿಮ್ಗೆ ಟೆಂಪ್ಟೇಷನ್ ಥರ ಫೀಲ್ ಇದ್ದರೆ, ಅವ್ರನ್ನ ನಾನು ಬಿಟ್ಟಿರೋದಕ್ಕಾಗಲ್ಲ ಅಂತ ನಿಮ್ಗೆ ಅನಿಸಿದರೆ, ಆ ವ್ಯಕ್ತಿ ಬಗ್ಗೆ ಚೆನ್ನಾಗಿ ರಿಸರ್ಚ್ ಮಾಡಿ ಅಂತ ನಾನು ಹೇಳ್ತೀನಿ. Because of that is not a energy to welcome your home ಅಂತ ಹೇಳ್ತೀನಿ. ಲೈಕ್ ಸಸ್ಪೀಸಿಯಸ್ ಎನರ್ಜಿ ಅನ್ಬೋದು. ನೀವು ಲವ್ ಲೈಫೇ ಅಂತ ಅಂದ್ಕೊಳ್ಬೇಡಿ. ನೀವು ಫ್ರೆಂಡ್ಸ್ ಇರಲಿ, ಬಿಸ್ನೆಸ್, ನಿಮ್ಮ ಅಕ್ಕಪಕ್ಕ ಮನೆಯವರಾಗಿರಿದ್ರು ಓಕೆ, ನಿಮ್ಮ ಲೈಫಲ್ಲಿ ಯಾರೋ ಒಬ್ಬರು ಎಂಟ್ರಿ ಆಗ್ತಾರೆ, that person is not good ಅಂತ ಹೇಳ್ತೀನಿ. ಎಲ್ರಿಗೂ ಅಲ್ಲ friends, magician and devil card ಬಂದಿರೋದ್ರಿಂದ ಆಲ್ರೆಡಿ ಕೆಲವರಿಗೆ ಆ ಸಿಗ್ನಲ್ ಸಿಕ್ಕಿದೆ, you are protecting yourself ಅಂತಲೂ ಕಾರ್ಡಲ್ಲಿ ಜಸ್ಟಿಸ್ ಕಾರ್ಡ್ ಬಂದಿರೋದ್ರಿಂದ ಹೇಳ್ತೀನಿ. ಬಟ್ ಯಾವ ಥರ ಪ್ರೊಟೆಕ್ಷನ್ ಮಾಡ್ಕೊಳ್ತೀರಾ ಗೊತ್ತಿಲ್ಲ. ನಿಮ್ಮ ರಿಲೇಟಿವ್ಸೇ ಆಗಿರ್ಬೋದು, ಅವ್ರು ಯಾರೇ ಆಗಿರ್ಬೋದು, someone really doing some dark magic in in you ಅಂತ ಹೇಳ್ತೀನಿ. ನಿಮ್ಮ ಫ್ಯಾಮ್ಲಿ ಮೇಲಾಗ್ಬೋದು, ನಿಮ್ಮ ಮೇಲಾಗಿರ್ಬೋದು. ಬಿ ವೆರಿ ಕೇರ್ಫುಲ್ ಅಂತ ಹೇಳ್ತೀನಿ. ಯಾವ ಥರ ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಮ್ಯಾಮ್ ಅಂತ ನೀವು ಕೇಳ್ಬೋದು. ಲೈಕ್ ಪಿಂಕ್ ಸಾಲ್ಟ್ ಬರುತ್ತೆ, ಅದನ್ನು ಬಕೆಟಲ್ಲಿ ಹಾಕಿಬಿಟ್ಟು ಅದರಿಂದ ಸ್ನಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. Thank.